ಅಕ್ಕ, ಇದು ಯಾಕೆ ಹಿಂಗೆ ಕೋಪ ಮಾಡ್ಕೊಂಡಿದ್ದಿ? ಏನಾಯ್ತು? ಅಲ್ಲೇ ಸರಸ್ವತಿ ಕರ್ಕೊಂಬತ್ತೀನಿ ನೀನು ಒಬ್ಳೆ ಬಂದಿದ್ದಿ? ಅಯ್ಯೋ, ಅವ್ಳ್ ಮನೆ ತಾವ್ ಮನ್ಗಿದ್ಲು, ಅದಕ್ಕೆ ನಾನೇ ಬಂದೆ. ಎಲ್ಲಿ ಲಕ್ಷ್ಮಿ ಬಂದ್ಲ? ಹ್ಞೂ ಕಣೆ ಅಕ್ಕ, ಬಂದ್ಲು. ಲಕ್ಷ್ಮಿನ ವಾರ ಅವಲಪ್ಪ ಇಬ್ರು ಬಂದ್ರು, ಒಳಗವ್ರೆ. ನಾನು ನಿಮ್ಮ ಬೊತ್ತಿಯ ಬೊತ್ತಿ ಅಂತ ಕಾಯ್ದು ಕಾಯ್ದು ಸಾಕಾಗೋಯ್ತು. ಇವಾಗ ಬಂದಿದ್ದಿ ನೋಡು ನೀನು. ಅಲ್ಲೇ ಏನು ನಿಮ್ಮ ಅಂತವ ಯಾರೋ ಕಿರ್ಚಾಡ್ದಂಗೆ ಆಯ್ತಿತ್ತಲ್ಲ, ಹತ್ತು ಕಡೆ ಮಕ್ಳು ಕಿರ್ಚಾಡ್ದಂಗೆ ಆಯ್ತಿತ್ತಪ್ಪ. ಏನಾದ್ರು ಜಗಳವ ಎಲ್ಲಾರ? ಏನು ಜಗಳ ಏನೋ ಏನೂ ಇಲ್ಲ ಕಂತವ. ಅವಳೆಲ್ಲ ಅವಳು ಲೋಪರ್ ಮಾಡಿ ನನ್ನ ಸೌತಿ, ಅವಳಿಗೆ ಕೈ ಕಾಲ ಮುರಿದಾಕಿದ್ದೀನಿ ಇವತ್ತು. ಹ್ಞೂ, ಮಕವೇ ಮಕವೇ ಗುರ್ತು ಸಿಗ್ಬಾರ್ದು ಹಂಗೆ ಕೊಟ್ಟಿದ್ದೀನಿ ನೋಡಿ ಇವತ್ತು. ಹಾಂ, ಏನೇ ಕೈ ಮಾತಾಡ್ತಿದ್ದಿ? ಏನಾಯ್ತು? ಜಗಳ ಕಾಯ್ದ್ರ ಇಬ್ರು? ಅಲ್ಲೇ ನೀನಂಗೆಲ್ಲ ಜಗಳ ಕಾಯಕ್ಕೆ ಹೋಯ್ತಾ ಇರ್ಲಿವಲ್ಲ, ಏನಾಯ್ತು ನೀ ಕೈಯ? ಹೊಡ್ದೆ ಜಗಳ ಕಾಯ್ದಲೆ ಮುಂಡೆಗಳ್ದೆ ಕೈ ಕಾಲು ಮುರಿದ್ಬಿಟ್ಟು ಮೈಯಾಗ್ಲು ನೀರು ಇಳಿಸ್ಬಿಟ್ಟಿದ್ ನೋಡು. ಮಕವೇ ಗುರ್ತೆ ಸಿಕ್ಬಾರ್ದು ಹಂಗೆ ಮಕ್ ಮಕ್ ಗಡ್ಸ್ಬಿಟ್ಟೆ ನೋಡಿ ಇವತ್ತು. ನೋಡತಕ ನೋಡಿ ನಂಗೂ ಸಿಟ್ಟತ್ತವೆ. ನೀ ಹೇಳೆ ನೀನೇ. ಅಲ್ಲೇ ಇದೇನು ಇದ್ಕಿದಂಗೆ ಜಗಳ ಕಾಯ್ದ್ರೆ? ಅಲ್ಲೇ ಇಂಥ ತಕ ನಾನು ಅಲ್ಲೇ ಇದ್ನಲೆ, ಅದು ಯಾವಾಗ ಏನಾಯ್ತು ಯಾಕಯ್ಯ? ನೀನ್ ಯಾಕೆ ಹೊಡೆಯಕ್ ಹೋದೆ ಅವಳಿಗೆ? ಅವಳು ಮೂರು ಬಿಟ್ಟವಳು. ಅವಳಿಗೆ ದುರಾಂಕಾರ ಹೆಚ್ಚಾಗೈತೆ ಅವಳಿಗೆ. ಹ್ಞೂ, ಈ ಸ್ಟೋರ್ಸನ್ವ ಬಿಟ್ಟಿಯ ತಿನ್ಕೊಂಡು ಬಿದ್ದಿದ್ಲಲ್ಲ, ಯಾರು ಹೇಳೋರಿರ್ಲಿಲ್ಲ ಕೇಳೋರಿರ್ಲಿಲ್ಲ. ಆ ಇವಾಗ ನಾವು ಬಂದಿದ್ದೀವಲ್ಲ, ತಿಕ್ತ ಕುರಿ ಎತ್ಕೊಬಿಟ್ಟೈತೆ ಅವಳಿಗೆ ಅಲ್ಲಿ ಲೋಪರ್ ಮುಂಡೆಗೆ. ಅಲ್ಲ ಕಣೆ ಮಗ, ನಾನು ಏನು ಅಂದ್ಲೂ ಇಲ್ಲ ಆಡ್ಲೂ ಇಲ್ಲ. ನೀನು ಹೋದೆ, ಹೋದ್ಮೇಕೆ ನಾನು ಬಾಕ್ಲಾಗ ಸುಮ್ಮನೆ ಕೂತಿದ್ದೆ ಒಂದೇ 2 ನಿಮಿಷ. ಆಮೇಲೆ ಕಸ ಗುಡ್ಸೋಳಂಗೆ ಬರ್ಲು ತಕ ಬಂದು ಗುಡಿಸ್ತಿದ್ಲು. ನಾನು ಸುಮ್ಮನೆ ಕೂತಿದ್ದೆ. ನನಗೇನಾಗಬೇಕು, ಗುಡ್ಸ್ಕೊಂಡ್ರೆ ಗುಡ್ಸ್ಕೊತಾಳೆ, ನಾನೇನು ಬೇಡ ಅಂದ್ಲೋ ಇಲ್ಲ ಗುಡ್ಸು ಅಂದ್ಲ? ನಾನೇನು ಒಂದಿಲ್ಲ, ಸುಮ್ಮನೆ ಕೂತಿದ್ದೆ. ಮುಚ್ಕೊಂಡಿರ್ಬೇಕು ತಾನೇ ಅವಳು. ಅಲ್ಲ ಕಣೆ ಮಗ, ನಾಯಿಗಳು ಬಂದವೆ ಮನೆ ಬಾಕ್ಲು ತವೆ, ಮನೆ ಬಾಕ್ಲಿಗೆ ನಾಯಿಗಳು ಬಂದ್ಬಿಡ್ತವೆ. ಏನೇನೋ ಕಣೆ ಮಗ, ಹುಚ್ಚು ಮಾತಾಡ್ದಂಗೆ ಬೈಕೊಂಡವಳು. ಹಾಂ, ನೀನು ಬಂದೋಗಿದ್ಕೆ ಏನೇನೋ ಮಾತಾಡ್ತಾಳೆ. ಅದು ಅಲ್ದೇ ನಾಯಿಗಳು ಬಂದು ಸೇರ್ಕೊಂಡವೆ ಈ ಮನೆಗೆ, ಯಾವಾಗ ತೊಲಗ್ತಾವೋ ಏನೇನೋ ಹಿಂಗೆ ಮಾತಾಡ್ತಾಳೆ ಕಣೆ. ಕಣೆ ಕಯ್ಯ, ಅವಳು ಮಾತಾಡಿರ್ ಮಾತಾಡ್ಕತಾಳೆ. ಹಂಗಂತ ನೀನು ಜಗಳಕ್ಕೆ ಹೋಗಿದ್ದ ಅವಳ ಮೇಲೆ ಸುಮ್ಮನಿರ್ಬೇಕಲ್ವೇ? ಅಯ್ಯೋ, ಯಾಕಕ್ಕ ಹಿಂಗೆಲ್ಲ ಮಾಡ್ಕತಿ ಹೇಳು ನೀನು? ಬೈದ್ರೆ ಬೈಕತ್ತಾಳ ತಗೆ. ಹಾಂ, ಅವಳು ಬೈಯೋದು ನಾವೇನು ನೋಡಿಲ್ವೇ? ಇನ್ನು ಮುಂದಕ್ಕೆ ಅವಳು ಉಸಿರು ಬಿಡ್ಲಿ ನೋಡೋಣ. ನಾನು ಇದ್ದಾಗ ಏನಿಲ್ಲ, ಸರ್ ಸರಿಯಾಗಿ ಮೈಯಲ್ಲಿ ಗಾಳಿ ಬಿಡಿಸ್ಬಿಟ್ಟಿದ್ದೀನಿ ಇವತ್ತು. ಹಾಂ, ಇನ್ನೊಂಚೂರು ಬಿಡಿಸ್ತಿದೆ. ಆ ಬೋರಮ್ಮಕ್ಕ ಅವಳು ನಾ ಮನೆ ಪಕ್ಕದವಳು, ಅವಳು ಬಂದು ಬಿಡಿಸ್ಕೊಂಡ್ಲು. ಇಲ್ಲಾಂದ್ರೆ ಅವಳು ಸುಮ್ಮನೆ ಬಿಡ್ತಿರ್ಲಿಲ್ಲ ಕಣೆ ಇವತ್ತು. ನನಗೆ ನಂಗೆ ಗೊತ್ತಿದ್ದ ಸಿಟ್ಟಿಗೆ ಗ್ರಾಚಾರ ಬಿಡಿಸ್ಬಿಡ್ತಿದ್ದೆ ಅವಳಿಗೆ. ಲೋಪರ್ ಮುಂಡೆಗೆ ಎಷ್ಟು ಮಾತಾಡ್ತಾಳೆ, ಏನು ದುರಾಂಕರೆ. ಏನು ಅವಳ ತಲೆ ಮೇಲೆ ಕೂತಿದ್ದೀನಿ ನಾನು ಮನೆಗೆ ಹೋಗಿ? ನನ್ನ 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 ಜಾಗ ಏನಾಯ್ತು, ನನ್ನ ಜಾಗದಾಗ ಇದ್ದೀನಿ ನಾನು. ಅವಳು ಯಾವ ಅವಳು ಕೇಳಕ್ಕೆ ನನ್ನ ಹೇಳು ನೀನೆಯ. ಅಯ್ಯೋ ಶಿವನೇ ಹೋಗತ್ತಾಗೆ. ಅಲ್ಲ ಕಣೆ ಅಕ್ಕ, ಇದೆಲ್ಲ ಯಾವಾಗ ಜಗಳ ಕಾಯ್ದೆ ನೀನು? ಅಯ್ಯೋ, ನಾನು ಕೇಳಿಸ್ತಾ ಇತ್ತು ಯಾರೋ ಕಿರ್ಚಾಡ್ದಂಗೆ. ನಾನು ಯಾರೋ ಬಿಡು ಅಂತ ಸುಮ್ಮನಾದೆ. ನೋಡಿ ನೀವೆಯಾ? ಅಯ್ಯೋ ದೇವ್ರೇ ಹೋಗತ್ತಾಗೆ. ಬೋರಮ್ಮಕ್ಕಿನ ಊರು ತುಂಬ ಹೇಳ್ಕೊಬತ್ತಾಳ ಕಣೆ. ನೀ ಯಾಕೆ ಜಗಳ ಕಾಯಕ್ಕೆ ಹೋಗದ್ದೆ ನೀನು?
ಇನ್ನೇನೆ ಮಗ ಮಾಡಿದೆ? ಅವಳು ಅಂದಂಗೆಲ್ಲ ಅನ್ಸ್ಕೊಂಡು ಆಡ್ದಂಗೆಲ್ಲ ಆಡಿಸ್ಕೊಳ್ಳೆ. ಆ, ನನ್ನ ಏನು ಅನ್ಕೊಂಬಿಟ್ಟವಳು ಅವಳು? ಏನು ಅನ್ಕೊಂಡವಳು ಮಾತಾಡೋವಲ್ಲ. ಅದಕ್ಕೆ ಸದ್ರ ತಿಳ್ಕೊಂಬಿಟ್ಲು. ಇವತ್ತು ಸರಿಯಾಗಿ ಇಕ್ಕಿದ್ದೀನಿ ನೋಡು, ಇನ್ನೊಂದ್ಸರಿ ನನ್ನ ಸುದ್ದಿಗೆ ನಾನು ಆದಿಗೆ ಬರಲಿ ಅವಳು. ಅವಳಿಗೆ ನೋಡಿ ಇನ್ನೊಂದ್ಸರಿ ಏನು ಬರಲಿ ಅವಳು, ಮಾತಾಡ್ಸ್ಲಿ, ಏನು ಮಾಡ್ತೀನಿ ಅಂತ ನೋಡ್ತಾರೆ ಅವಳನ್ನ. ಹ್ಞೂ, ಬುಡ್ನ್ಯಾಕಯ್ಯ, ಇವಾಗ ಬುದ್ಧಿ ಕಲ್ಸಿದೆಲ್ಲ, ಇನ್ನೊಂದ್ಕಿತ ನಿನ್ ಸುದ್ದಿಗೆ ಬರಲ್ಲ ಬಿಡು ಅವಳು. ಹ್ಞೂ, ಯಾಕೋ ಅವತ್ತಿಂದ ಹೆಚ್ಚಾಗಾಡವಳು, ಇವಾಗ ಕಮ್ಮಿ ಮಾಡ್ಕೊತಾವ ಕಣ್ಬಿಡು. ಹ್ಞೂ, ಸರಿಗೆ ಮಾಡಿದ್ದೆಲ್ಲ, ಬುಟ್ಟಾಕು ಇನ್ನ. ದೊಡ್ಡವ ಬಂದ್ರೆ? ಹೂ ಕಣವೆ, ಆಗ್ಲೇನೆ ಬರೋಣ ಅನ್ಕಂಡೆ, ಹೊಸಿ ಕೆಲ್ಸಿತ್ತು, ಈಗ ಬಂದೆ ಕಣವೆ, ಬಾ. ಏನವ ಲಕ್ಷ್ಮಿ ಸಮಾಚಾರ? ಹ್ಞೂ, ಏನು ಮುಖ ಎಲ್ಲ ಅಳ್ಬಿಟ್ಟದಲ್ಲೇ? ಹ್ಞೂ, ಏನಿಲ್ಲ ಕಂದೊಡವ. ಅಯ್ಯೋ, ಗೊತ್ತಾಯ್ತು ಕಣ್ಬಿಡು ಮಗಳೇ. ಹಾಂ, ನಿಮ್ಮವ್ವ ನಮ್ಮ ಬಂದಾಗೆ ಹೇಳಿಲು. ಹಾಂ, ಹೆಂಗೋ ಕಣವೆ, ಚೆನ್ನಾಗಿರು ಆಯ್ತಾ? ಹ್ಞೂ, ಅವ್ವ ಹೇಳ್ಬಿಡ್ತಾ ಅಲ್ಲಯ್ಯ. ಹ್ಞೂ, ಸರಿ ಕಂದೊಡವ, ಆಯಿತು. ಎಲ್ಲಿ ಯಜಮಾನ್ರು ಬರಲಿಲ್ವಾ? ಓ, ಎಲ್ಲೋ ವಾಲ್ತಕ್ಕೆ ಹೋಗಿರ್ಬೇಕು ಕಣ್ಮಗ. ನಾನು ಸುಮ್ಮನೆ ಬಂದೆ, ಇವಳು ಕರ್ದ್ಲಲ್ಲ ಲಕ್ಷ್ಮಿ ಬತ್ತಾಳ ಬಾರ್ನೆ ಕೈ ಅಂತ, ಅದಕ್ಕೆ ಬಂದೆ. ಹಾಂ, ಎಲ್ಲವರ ಅವಲಪ್ಪ? ಒಳಗವ್ರೆ. ಯಾಕೋ ಅವರಿಗೆ ಬಂದಾಗಿಂದ ತಲೆನೋವು ಅಂತಿದ್ರು. ಟೀ ಮಾಡಿಕೊಟ್ಟೆ, ಕುಡಿದ್ಬಿಟ್ಟು ಯಾಕೋ ಮಲ್ಕೊಬಿಟ್ರು. ಓ ಸರಿ ಕಣ್ಬಿಡವ, ಆಯಿತು. ಹೆಂಗೋ ಎಷ್ಟು ತಿಂಗಳು ಮಗ? ಹ್ಞೂ, 2.5 ತಿಂಗಳು ಅಂತ ಹೇಳೋರೆ ಡಾಕ್ಟ್ರು. ಹ್ಞೂ, ಸರಿ ಸರಿ, ಆಯಿತು ಕಣವ. ನೋಡುವೆ, ಇವನು ಕೆಲಸ ಎಲ್ಲ ಜಾಸ್ತಿ ಮಾಡಕ್ಕೆ ಹೋಗ್ಬೇಡ, ಆಯ್ತಾ? ಅಯ್ಯೋ, ನಿಂಗೆ ಗಂಡ ಬಿಡವ, ಇವನು ಮಾಡ್ಸಕ್ಕಿಲ್ಲ ಅಲ್ವೇ? ಹ್ಞೂ ಕಂದೊಡವ. ನಿಂಗೆ ಹೇಳಿಲ್ಲ ಅಲ್ವೇ ಮಗ? ಏನು ಗೊತ್ತಾ, ಶಿವುಗೆ ಹೆಣ್ಣು ನೋಡಕ್ಕೆ ಹೋಗಿದ್ದು ಕಣವೆ. ಓ ಹೌದಾ? ನಂಗೆ ಹೇಳಲೇ ಇಲ್ಲ ಯಾರೂ. ಹೌದನವ? ಅಯ್ಯೋ ಕಣ್ಮಗ, ನಾನು ನಿಂಗೆ ಫೋನ್ ಮಾಡಿದೆ, ನೀನು ಫೋನೇ ಎತ್ತಲಿಲ್ಲ. ಅವತ್ತು ನಿಮ್ಮ ಅಪ್ಪಯ್ಯ ಮಾಡ್ತಾ ಇರ್ಲಿವ ಎಷ್ಟೊಂದು ಸರಿ, ನೀವು ಯಾರೂ ಫೋನೇ ಎತ್ತಲಿಲ್ಲ. ಎಲ್ಲೋ ಆಸ್ಪತ್ರೆಗೆ ಹೋಗಿದ್ರೋ ಏನೋ ಕಾಣೆ, ನೀವು ಫೋನ್ ಎತ್ತಲಿಲ್ಲ. ಹಂಗೆ ಅದಕ್ಕೆ ನಾವೇ ಅತ್ತಾಗ ಇನ್ನೇನು ಮಾಡೋದು ಅಂದ್ಬಿಟ್ಟು ಏನು ನೋಡ್ಕೊಬರಕ್ಕೆ ಅಂತ ಅಕ್ಕನ ಜೊತೆ ನೆನ್ದಿಸ ಹೋಗಿದ್ದೋ ಕಣೆ ಮಗ. ಯಾಕೋ ನಮಗೆ ಹೆಣ್ಣು ಒಪ್ಪಿಗೆ ಆಗಲಿಲ್ಲ. ಹ್ಞೂ, ಹೌದಾ? ಅದ್ಯಾಕವೆ, ಚೆನ್ನಾಗಿರ್ಲಿವ ಹೆಣ್ಣು? ಹಣ ಒಪ್ಕೊಂಡಿವ? ಓ, ಅವಂದೇನು ಇಲ್ಲ ಕಳವೆ, ಅವನೇನು ನಾವು ಹೇಳಿದ್ದೇನೋ ಒಪ್ಕೊತದೆ ಪಾಪ, ಅದೇನಾದ್ರದ್ದೇನು ಇಲ್ಲ. ನಮಗೆ ಯಾಕೋ ಹಿಡಿಸ್ಲಿಲ್ಲ. ತುಂಬ ಓದ್ಕೊಳದಂತೆ ಹುಡುಗಿ, ಯಾಕೋ ನಮಗೂ ಯಾಕೋ ಬೇಡ ಅನ್ಸ್ತು ಕಣವೆ. ನಮ್ಮನ್ನ ಚೆನ್ನಾಗಿ ನೋಡ್ಕೊತಾಳೋ ಹೆಂಗೋ ಅಂತ ಎಲ್ಲರ ಮನ್ಸ್ಗೂ ಅದೇ ಬಂತು. ಅದಕ್ಕೆ ನಾವು ಆತ ಕೈ ಬಿಟ್ಟು. ಇನ್ನೇನು ಇಲ್ಲ ಕಣವೆ. ಮಗ, ಆ ಹುಡುಗಿ ಬರ್ತದಲ್ಲ, ಯಾರವ ನಿಮ್ಮ ಅಕ್ಕನ ಮಗಳು ಅಮ್ಮು, ನಿನ್ನ ಜೊತೆ ಜಾಸ್ತಿ ಇರ್ತಾಳಲ್ವೇ? ಹೆಂಗವ ಹುಡುಗಿ?
ಅಂದರೆ ಅರ್ಥ ಆಗಲಿಲ್ಲ ದೊಡ್ಕಂಡವ. ಏ ಮಗ, ಹಂಗಂದ್ರೆ ಅಮ್ಮು ನಮ್ಮ ಹಳ್ಳಿ ಕಡೆಗೆ ಹೊಂದ್ಕತಾಳ ಅಂತ ಕೇಳ್ತಾಳ ಅಕ್ಕಯ್ಯ. ನಿಂಗೆ ಹೆಂಗೆ ಅನ್ಸ್ತದೆ ಇವಾಗ? ನಾವೇನಾರವ ಈಗ ಅಮ್ಮುಗೆ ಶಿವುಗೆ ಅಮ್ಮನ್ ತಂದ್ಕೊಂಡ್ರೆ ಹೊಂದ್ಕತಾಳ ಅಮ್ಮು? ಶಿವಣ್ಣಗೆ ಅಮ್ಮುನ? ಅಲ್ಲ, ಎಲ್ಲರೂ ಒಪ್ಕೋತಾರ ಇದಕ್ಕೆ? ಹೂ ಕಳವೆ, ಇನ್ನೇನು ನಮ್ಮ ಮನೆಗೆ ಎಲ್ಲರೂ ಒಪ್ಕೋತಾರೆ. ಇನ್ನು ನಿಮ್ಮ ಅಕ್ಕಯ್ಯ ನಿಮ್ಮ ಅಕ್ಕಯ್ಯನ ಗಂಡ ಒಪ್ಕೋತಾರ ಹೆಂಗವ? ಶಿವುಗೆ ಹೊಸಿ 29 30 ವರ್ಷ ಆಗೈತೆ, ಅಮ್ಮುಗೆ ಇವಾಗ ಒಂದು 22 23 ಅಲ್ವಾ? ನಡೀತದ ಅಂತ ನಾನು ನಿನ್ನನ್ನು ಕೇಳ್ತಾ ಇದ್ದೀನಿ ಕಣೆ ಮಗ. ಏನು ಹೇಳವ ಲಕ್ಷ್ಮಿ, ಯಾವ್ದಕ್ಕೂ ಏನು ಕೇಳಕ್ಕೆ? ನೀನು ಹೇಳು, ನಿಮ್ಮ ಅಕ್ಕಯ್ಯ ಏನಂತಾಳೆ ಏನು ಅಂತ. ಇಲ್ಲ ಕಂದೊಡವೆ, ಒಪ್ಕೋತಾಳ ಅಕ್ಕಯ್ಯ. ಅವಳೇ ನಂಗೆಲ್ಲ ಇದು ಮಾಡೋಕೆ ಹೋಗಲ್ಲ. ಅಮ್ಮನೂ ಒಪ್ಕೋತಾಳೆ ಅಂತ ಅನ್ನಿಸ್ತಾ ಇದೆ. ಅವಳು ಪಾಪ ನಾವು ಹೇಳಿದ ಮಾತು ಕೇಳ್ತದೆ, ಹಂಗೇನಿಲ್ಲ. ಒಂದ್ಸರಿ ನೀವೇ ಊರಿಗೆ ಹೋಗ್ಬಿಟ್ಟು ಮಾತಾಡಿದ್ರೆ ಎಲ್ಲ ಸರೋತದ ನೋಡಿ. ಹಂಗೆ ಮಾಡ್ರಿ. ಏನಂತೀವ? ನೋಡ್ತಾ ಇದ್ದೀನಲ್ಲ ಅಮ್ಮನ ಇಷ್ಟು ದಿವಸದಿಂದನೂ, ಅವಳು ಅಂಥ ಹುಡುಗಿ ಅಲ್ಲ, ಒಳ್ಳೆ ಹುಡುಗಿ. ನೋಡಿ ಕೇಳಿ ನೋಡ್ದೊಡವ ಯಾವ್ದಕ್ಕೂ. ಅದರಲ್ಲಿ ಏನೈತೆ ಒಂದು ಮಾತು ಕೇಳೋದ್ರಲ್ಲಿ. ಹ್ಞೂ ಕಣೆ ಕಯ್ಯ, ನಾನು ಅದೇ ಅಲ್ವೇ ಹೇಳಿದ್ದು, ಒಂದ್ಸರಿ ಕೇಳಿ ನೋಡೋಣ. ಫೋನ್ನಾಗೆಲ್ಲ ಬೇಡ, ಇವಾಗ ಒಂದ್ಸರಿ ಫೋನ್ ಮಾಡೋಣ. ಮಾತ್ರ ಫೋನಲ್ಲಿ ಏನೂ ಹೇಳೋದು ಬೇಡ, ಊರಿಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ಒಂದು ದಿವಸ ಹೋಗಿ ಬರೋಣ. ಇನ್ನೇನು ಲಕ್ಷ್ಮಿನೂ ಬಂದವಳೆ, ನೀನು ಬತ್ತಿ ಅಲ್ವೇನು ಮಗ? ಅವ್ರ ಅವಲಪ್ಪ ಏನಾರ ಹೋಗ್ಬೇಕು ಜಲ್ದು ಅಂತ ಏನಾರ ಹೇಳಿರ ಹೆಂಗೆ? ಇಲ್ಲ ಕಣವ, ಅವ್ರು ನನ್ನ ಬಿಟ್ಟು ಹೋಗಕ್ಕೆ ಬಂದಿದ್ದು. ಅವ್ರು ಇವತ್ತೇ ಹೋಯ್ತಾರಂತೆ. ನಾನು ಒಂದೆರಡು ವಾರ ಇರೋಣ ಅಂತ ಅನ್ಕೊಂಡೆ. ಅಯ್ಯೋ ಇರವ, ಇರು ಇರು, ಇನ್ನೇನು ಇಲ್ಲೂ ಇರು, ಇಲ್ಲೂ ಓಡಾಡ್ಕೊಂಡು ನಮ್ಮಂತಕ್ಕೂ ಓಡಾಡ್ಕೊಂಡು ಇಲ್ಲೇ ಇರುವಂತೆ ಬಿಡು ಇನ್ನೇನು. ಅಯ್ಯೋ ರಾಹುಲಪ್ಪ ಬಿಡ್ಬೇಕಲ್ಲ, ಎಲ್ಲೋ ದೊಡ್ಡ ಮನ್ಸು ಮಾಡಿ ಇದು ಬರವ ಅಂತ ಹೇಳೋನೆ. ಅವನಿಗೆ ತಲೆ ಕೆಟ್ಟರೆ ಕರ್ಕೊಂಡು ಹೊಂಟಾನೆ ಅಷ್ಟೇ. ಸುಮ್ಮನಿರ್ನೆ ಮಗ, ಪಾಪ ಹುಡುಗ ಅಂತವನಲ್ಲ. ಹಾಂ, ಏನವ ಲಕ್ಷ್ಮಿ, ಇರ್ಬೇಡ ಅಂತ ಹೇಳ್ತಾನೆ? ಇಲ್ಲ ಕಂದೊಡವೆ, ಯಾಕವ ಹಂಗಂತೀಯ? ಪಾಪ ಅವ್ರು ಏನು ಅನ್ನಲ್ಲ ಯಾವತ್ತೂ. ನಾನು ಎಲ್ಲಿಗೆ ಹೋಗ್ಬೇಕು ಅಂದ್ರು ಆಯಿತು ಹೋಗು ಅಂತಲೇ ಹೇಳ್ತಾರೆ. <clears throat> ನಾನೇ ಇನ್ನು ಏನು ಕೇಳಲ್ಲ. ನಿಮ್ಮ ಅಕ್ಕ ನಿಮ್ಮ ಅವ್ವ ಹಂಗೆ ಹೆಂಗೆ ಹೇಳ್ತಾಳೆ ನೋಡು. ಪಾಪ ದೇವ್ರಂತ ಹೊಳಿಯ ಅವನ ಮೇಲೆ ಗೂಬೆ ಕೂರ್ಸದೆ. ಸುಮ್ಮನಿರ್ನ್ಯಾಕಯ್ಯ, ನಮ್ಮ ಲಕ್ಷ್ಮಿ ಗಂಡನ್ ಬಿಟ್ಟು ಕೊಡ್ತಾಳೆ? ಬಿಟ್ಟು ಕೊಡಲ್ಲ ಬಿಡು. ಹಾಂ, ನಾನು ಎಲ್ಲೋ ಅದಕ್ಕೆ ಇನ್ನು ಏನಂತಾಳೆ ನೋಡೋಣ ಅಂತ ನಾನು ಕೇಳಿದ್ಕೆ ನಾನೇ ಬೈತಾಳೆ ನೋಡು. ಏ ಸುಮ್ಮನಿರವ, ಹಂಗೇನಿಲ್ಲ. ಬುಟ್ಟಾಕ್ರಿ ಇವಾಗ ಅದನ್ನೆಲ್ಲನೂ. ಲಕ್ಷ್ಮಿ ಫೋನ್ ಮಾಡವ ನಿಮ್ಮ ಅಕ್ಕ ಹಿಂಗೊಂದೆ ಮಂತ ಒಳ ಹೆಂಗೆ ಕೇಳ್ಕೊ, ಯಾವಾಗ ಫ್ರೀ ಇರ್ತಾರೆ ಹೋಯ್ ಬರೋಣ ಒಂದು ದಿವಸ ಎಲ್ಲರೂ. ಏನಂತೀಯ? ಕಂದೊಡವ, ಹೋಗಿ ಬರೋಣ ಅದಕ್ಕೇನಂತೆ. ಆದರೆ ನಮ್ಮ ಅಕ್ಕನ ಹತ್ರ ಫೋನೇ ಇರಲ್ಲ, ಅಮ್ಮಗೆ ಮಾಡಬೇಕು. ಯಾಕೆ ಅವ್ರಿಗೆ ಒಂದು ಫೋನ್ ಮಾಡಿಕೊಂಡಿಲ್ವೇ?
ಅವಳ ಹಂಗೆಯ, ಒಂದು ಫೋನ್ ಮಾಡಿ ಕೇಳಲ್ಲ, ಏನೂ ಇಲ್ಲ. ಅವ್ರದ್ರಾಗೆ ಇವ್ರದಾಗೆ ಮಾಡ್ಕೊಂಡು ತಿರುಗ್ತದೆ ನಾಯಿ ತಿರುಗ್ದಂಗೆ. ಹೋಗ್ಲಿ, ಅಮ್ಮಗೆ ಮಾಡನೆ ಮಗ, ಅದೇನು ಎತ್ತಾಳ ನೋಡು. ಹ್ಞೂ ಸರಿ ಕಣವ, ಅವಳಿಗೆ ಮಾಡ್ತೀನಿ ಇರು. ಮದುವೆ ಗಿದ್ವೆ ಏನು ಮಾತಾಡೋದು ಬೇಡ. ಯಾಕೆ ಬೇಕು? ಅಮ್ಮು ಇರ್ತಾಳೆ, ಕೇಳಿಸ್ಕೊತಾಳೆ. ಅದೇನು ಮಾತಾಡೋದು ಬೇಡ. ಸುಮ್ಮನೆ ಯಾವಾಗ ಇದಿರ್ತೇವ, ಒಂದು ದಿವಸ ಮಾಂತಕ್ ಊರಿಗೆ ಬರ್ತೀವಿ ಅಂತ ಹೇಳೋಣ, ಅದೇನು ಹೇಳ್ತಾಳೆ ಕೇಳಿಸ್ಕೊಳ್ಳೋಣ. ಹ್ಞೂ ಹ್ಞೂ ಸರಿ ಕಣವ, ಆಯಿತು. ಇರವ, ಒಳಗೆ ಫೋನ್ ಐತೆ, ತಗೊಬತ್ತೀನಿ. ಹೋಗವ, ತಗೋಬಾ. ಸರಿ ಆಯಿತು, ಬರ್ತೀವಿ. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ. ಆಮೇಲೆ ಕತೆ ಇನ್ನು ಮುಂದಕ್ಕೆ ಏನೇನಾಗಬೇಕು ಅಂತ ಕಮೆಂಟ್ ಮಾಡಿ ಹೇಳಿ, ನಮಗೂ ಒಂದು ಐಡಿಯಾ ಬರುತ್ತೆ. ಸರಿ, ಬರ್ತೀವಿ, ಬಾಯ್.